ಸಮಯ ರಾತ್ರಿ 8 ಗಂಟೆ ದಾಟಿರುತ್ತೆ. ಮಿಡಲ್ ಕ್ಲಾಸ್ ಕುಟುಂಬಕ್ಕೆ ಸೇರಿದ ರಮೇಶ್ ಮನೆಗೆ ಹೋಗದೆ ದುಃಖದಿಂದ ಬೀದಿ ಲೈಟ್ ಕೆಳಗಿರುವ ಸಿಮೆಂಟ್ ಬೆಂಚ್ ಮೇಲೆ ಕೂತ್ಕೊಂಡು, ಏನು ಈ ಕಷ್ಟ, ಮನೆಗೆ ಹೋದ್ರೆ ಹೆಂಡತಿ Anamika ಫ್ರಿಜ್ ಕೊಡ್ಸಿ ಫ್ರಿಜ್ ಕೊಡ್ಸಿ ಅಂತ ಪ್ರಾಣ ತಿಂತಾಳೆ. ಹೋಗ್ಲಿ ಸ್ವಲ್ಪ ಹೊತ್ತು ಇಲ್ಲಿ ಪ್ರಶಾಂತವಾಗಿ ಕೂತ್ಕೊಳ್ಳೋಣ ಅಂದ್ರೆ ಈ ಸೊಳ್ಳೆಗಳು ಸಿಕ್ಕಿದ್ದೆ ಚಾನ್ಸು ಅಂತ ಮೈಯಲ್ಲಿರೋ ರಕ್ತವೆಲ್ಲ ಕುಡಿತಾ ಇದೆ. ಇನ್ನು ನಾನು ಎಲ್ಲಿಗೆ ಹೋಗ್ಬೇಕು, ಏನ್ ಮಾಡ್ಬೇಕು ಎಂದು ಅಂದುಕೊಳ್ಳುತ್ತಾ ರಮೇಶ್ ಫೀಲ್ ಆಗುತ್ತಾ ಇದ್ರೆ ಆಗಲೇ ಅಲ್ಲಿಂದ ನಡೆದುಕೊಂಡು ಹೋಗ್ತಾ ಇರುವ ಸುದರ್ಶನ್ ಒಂಟಿಯಾಗಿ ಕೂತ್ಕೊಂಡು ದುಃಖ ಪಡ್ತಾ ಇರುವ ರಮೇಶ್ನನ್ನು ನೋಡ್ತಾನೆ. ಅವನ ಹತ್ರ ಬರ್ತಾನೆ. ಏನಾಯ್ತು ರಾಮ್, ಮನೆಗೆ ಹೋಗದೆ ಇಲ್ಲೇ ಕೂತ್ಕೊಂಡಿದ್ಯಾ? ಮನೆ ಹತ್ರ ಇಲ್ಲದ ಪ್ರಶಾಂತತೆ ಇಲ್ಲಿ ಸಿಗುತ್ತೇನೋ ಅಂತ ಇಲ್ಲಿ ಕೂತ್ಕೊಂಡಿದೀನಿ ಕಣೋ. ಮನೆ ಹತ್ರ ಪ್ರಶಾಂತತೆ ಇಲ್ವಾ? ಮತ್ತೆ ನನ್ ತಂಗಿ ಅನಾಮಿಕಳ ಜೊತೆ ಜಗಳ ಆಡಿದ್ಯಾ? ನಾನು ಅನಾಮಿಕಳ ಜೊತೆ ಜಗಳ ಆಡೋದ? ನನ್ ಮುಖ ನೋಡಿ ಆ ಮಾತನ್ನು. ಹೌದು ಕಣೋ, ನಿನಗಷ್ಟು ಧೈರ್ಯ ಎಲ್ಲಿದೆ? ಮತ್ತೆ ಏನಾಯ್ತು ಅಂತ ಮನೆಗೆ ಹೋಗದೆ ಇಲ್ಲಿ ಕೂತ್ಕೊಂಡು ಸೊಳ್ಳೆಗಳಿಗೆ ರಕ್ತದಾನ ಮಾಡ್ತಿದ್ಯಾ? summer ಬಂದಿದೆಯಲ್ವೋ, ಎಷ್ಟು ನೀರು ಕುಡಿದ್ರು ದಾಹ ತಣಿತಾ ಇಲ್ಲ ಅಂತ ಫ್ರಿಜ್ ಕೊಂಡ್ರೆ ಕೂಲ್ ವಾಟರ್ ಕುಡಿದು ನನ್ನ ದಾಹನ ತಣಿಸ್ತೀನಿ ಅಂತ Anamika ಒಂದೇ ಹಠ ಹಿಡ್ದಿದ್ದಾಳೆ. ಓಹೋ, ಒಂದು ಫ್ರಿಡ್ಜ್ ಈ ದಿನ ನಿನ್ನನ್ನು ಹೀಗೆ ಬೀದಿ ಲೈಟ್ ಕೆಳಗೆ ಕುತ್ಕೊಳ್ಳೋ ಹಾಗೆ ಮಾಡ್ತು ಅನ್ನೋ ಮಾತು. ಅಂದ್ರೆ ನಿನಗೆ ಬಂದಿದ್ದು ಮಾಮೂಲಿ ಕಷ್ಟ ಅಲ್ವೋ, ಮಹಾ ದೊಡ್ಡ ಕಷ್ಟ. ಅದು ಆಲದ ಮರದಷ್ಟು ದೊಡ್ಡದಿದೆ. ನಾನು ಹೋಗ್ತಿದ್ದೀನಿ ಎಂದು ಹೇಳಿ ಅಲ್ಲಿಂದ ಸುದರ್ಶನ್ ಹೊರಟು ಹೋಗುತ್ತಾನೆ. ಆಗ ರಮೇಶ್ ತನ್ನಲ್ಲಿ ತಾನು, ಅರೆ ಇವನಿಗೆ ತಿಳಿದ ಶಾಪ್ ಅಲ್ಲಿ ಫ್ರಿಡ್ಜ್ ಅನ್ನ EMI ಮೂಲಕ ಕೊಡ್ಸು ಅಂತ ಕೇಳ್ಬೋದಲ್ಲ ಎಂದು ಅಂದುಕೊಂಡು ರಮೇಶ್ ಕೂಡ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಟಾರ್ಸಿ ಮನೆ ಮುಂದೆ ಲೈಟ್ ಬೆಳಗುತ್ತಾ ಇರುತ್ತೆ. Anamika ಹೊರಗಡೆ ತಿರುಗ್ತಾ ಇರ್ತಾಳೆ. ಬಾಗಿಲ ಹತ್ತಿರವಿರುವ ಅತ್ತೆ ಶಾರದಾ ಸೊಸೆ ಅನಾಮಿಕಳನ್ನು ನೋಡ್ತಾ, ಮಗನ ಸಂಪಾದನೆ ಬಗ್ಗೆ ಚಿಂತೆ ಸೊಸೆಗಿಲ್ಲ, ಸೊಸೆ ಪಡ್ತಾ ಇರುವ ಬಿಸಿಲು ಕಾಲದ ಕಷ್ಟದ ಬಗ್ಗೆ ಮಗನಿಗೆ ಯೋಚನೆ ಇಲ್ಲ, ಇಬ್ಬರಿಗೂ ಬುದ್ಧಿ ಹೇಳುವ ಶಕ್ತಿ ನನಗಿಲ್ಲ, ನಾನು ಹೋಗಿ ಮಲ್ಕೋತೀನಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ ಶಾರದಾ. Anamika ತಿರುಗ್ತಾ ಇರ್ತಾಳೆ. ಮತ್ತೊಂದು ಗಂಟೆ ಕಳೆದ ನಂತರ ಟ್ರಕ್ ನಲ್ಲಿ ಫ್ರಿಡ್ಜ್ ಅನ್ನು ತೆಗೆದುಕೊಂಡು ರಮೇಶ್ ಮನೆಗೆ ಬರ್ತಾನೆ. ದುಡ್ಡು ಕೊಡುತ್ತಲೇ ಆ ಟ್ರಕ್ ಅವನು ಹೊರಟು ಹೋಗುತ್ತಾನೆ. ರಮೇಶ್ Anamika ಇಬ್ಬರು ಸೇರಿ ಆ ಫ್ರಿಡ್ಜ್ ಅನ್ನು ಮನೆಯೊಳಗಿಡ್ತಾರೆ. Anamika ಎಷ್ಟೋ ಸಂತೋಷಿಸುತ್ತಾಳೆ. ಅಮ್ಮಯ್ಯ, ಇನ್ನು ನನ್ನ ದಾಹ ತೀರುತ್ತೆ. ಈ ಬಿಸಿಲಿಗೆ ಎಷ್ಟು ನೀರು ಕುಡಿದ್ರೂ ದಾಹ ಮಾತ್ರ ತಣಿತಾ ಇಲ್ಲ. ಈಗ ಫ್ರಿಡ್ಜ್ ಬಂದಿದೆ, ಆದ್ರಿಂದ ಕೂಲ್ ವಾಟರ್ ಒಂದ್ಸಲ ಕುಡಿದ್ರೆ ದಾಹ ತೀರಿ ಹೋಗುತ್ತೆ ಎಂದು ಎಷ್ಟೋ ಸಂತೋಷ ಪಡುತ್ತಾಳೆ Anamika. ಆ ಫ್ರಿಡ್ಜ್ಗೆ ಕುಂಕುಮವಿಡುತ್ತಾಳೆ, ಗಂಟೆ ಹೊಡೆಯುತ್ತಾ ಆರತಿ ಬೆಳಗುತ್ತಾಳೆ. ಆ ಗಂಟೆ ಸೌಂಡಿಗೆ ಶಾರದಾ ಪ್ರಸಾದ್, ಹರೀಶ್ ಭವ್ಯ ಹಾಲ್ಗೆ ಬಂದು ನೋಡ್ತಾರೆ. Anamika ಹೊಸ ಫ್ರಿಡ್ಜ್ಗೆ ಆರತಿ ಬೆಳಗುತ್ತಾ ಗಂಟೆ ಹೊಡೆಯುವುದು ಕಾಣಿಸುತ್ತದೆ. ಹೊಸ ಫ್ರಿಡ್ಜ್ ಅನ್ನು ನೋಡುತ್ತಲೇ ಎಲ್ಲರೂ ಸಂತೋಷಿಸುತ್ತಾರೆ. ಫ್ರಿಡ್ಜ್ ಚೆನ್ನಾಗಿದೆ ಅಂತ ಮೆಚ್ಕೋತಾರೆ. ಇನ್ ಮೇಲಿಂದ ಬಿಸಿಲು ಕಾಲದ ಕಷ್ಟವನ್ನು ತೀರ್ಸ್ಕೊಳ್ಳೋದಕ್ಕೆ ಕೂಲ್ ವಾಟರ್ ಕುಡಿಬೋದು ಅಂತ ಆನಂದ ಪಡ್ತಾರೆ.
Anamika, ಫ್ರಿಡ್ಜ್ ನೋಡ್ತಲೇ ಈ ಬೇಸಿಗೆ ಕಾಲದ ಕಷ್ಟ ತೀರ್ತಲ್ವಾ? ಹೌದು ರೀ, ನಿಮ್ಗೆ ಕಷ್ಟ ಕೊಟ್ಟಿದ್ರೆ ಕ್ಷಮಿಸ್ಬಿಡಿ, ನನ್ನ ಹಸುವೆ ಮಾತ್ರ ತೀರಿಲ್ಲಲ್ವಾ Anamika ಎಂದು ಹೇಳುತ್ತಲೇ ರಮೇಶನ ಮೇಲೆ ಪಾಪವೆನಿಸುತ್ತೆ ಅನಾಮಿಕಳಿಗೆ. ತಕ್ಷಣ ರಮೇಶನಿಗೆ ಪ್ರೇಮದಿಂದ ಹೊಟ್ಟೆ ತುಂಬಾ ಅನ್ನ ಹಾಕುತ್ತಾಳೆ. ರಮೇಶ್ ಆ ದಿನ ರಾತ್ರಿ ಬಹಳ ಪ್ರಶಾಂತವಾಗಿ ಮಲಗುತ್ತಾನೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಸೊಸೆ Anamika ಫ್ರಿಡ್ಜ್ ಡೋರ್ ಓಪನ್ ಮಾಡದೆ ಅದರ ಹತ್ರ ನಿಂತಿರ್ತಾಳೆ. ಮಕ್ಕಳು ಹರೀಶ್ ಭವ್ಯರು ಅದೊಂಥರ ನೋಡ್ತಾ, ಅಡ್ಡದಿಂದ ಹೇಳು ಮಮ್ಮಿ, ಅಜ್ಜಿ ಫ್ರಿಡ್ಜ್ ಇಂದ ಕೂಲ್ ವಾಟರ್ ತಗೊಂಬಾ ಅಂತ ಹೇಳಿದಾಳೆ. ಮಗು ಹರೀಶು, ಅಜ್ಜಿಗೆ ಹೇಳು ಫ್ರಿಡ್ಜ್ ಅಲ್ಲಿ ಕೂಲ್ ವಾಟರ್ ಇಲ್ಲ, ಅಡಿಗೆ ಮನೆಯಲ್ಲಿ ಮಡಿಕೆಲಿ ನೀರಿದೆ, ತಗೊಂಡೋಗಿ ಕೊಡು. ಅಜ್ಜಿಗೆ ಮಡಿಕೆ ನೀರಂದ್ರೆ ಎಷ್ಟು ಇಷ್ಟ ಅಲ್ವಾ? ಆ ವಿಷಯ ನಿಂಗೂ ಗೊತ್ತಲ್ಲ? ಅಜ್ಜಿ ಮಡಿಕೆ ನೀರು ಕುಡ್ದಿದ್ದು ಈ ಫ್ರಿಜ್ಜು ನಮ್ಮ ಮನೆಗೆ ಬರೋದಕ್ ಮೊದ್ಲೇ ಮಮ್ಮಿ. ಫ್ರಿಜ್ಜು ಮನೆಗೆ ಬಂದ ಮೇಲೆ ಯಾರೂ ಮಡಿಕೆ ನೀರು ಕುಡಿತಾನೇ ಇಲ್ಲ. ಆ ವಿಷಯ ನಿಂಗ್ ಗೊತ್ತಲ್ವಾ? ನೋಡು ತಾಯಿ, ಫ್ರಿಡ್ಜ್ ನೀರು ಕುಡಿಯೋದ್ರಿಂದ ಬಹಳ ಸಮಸ್ಯೆಗಳು ಬರುತ್ತೆ. ಅಜ್ಜಿ ಇನ್ನು ಬದುಕ್ಬೇಕಾ ಬೇಡವಾ ಮೊದಲದ್ ಹೇಳಿ. ಬದುಕ್ಬೇಕಮ್ಮ, ಅಜ್ಜಿ ಬೇಕು, ತುಂಬಾ ದಿನ ಬದುಕ್ಬೇಕು. ಆಗ ನೀವು ಅಜ್ಜಿಗೆ ಮಡಿಕೆ ನೀರು ತಗೊಂಡೋಗ್ ಕೊಡಿ. ನಿಮ್ ಮೇಲೆ ಪ್ರೇಮ ಇದ್ರೆ ಮಡಿಕೆ ನೀರು ಕುಡಿ ಅಂತ ಹೇಳಿ, ಹತ್ರವಿದ್ದು ಕುಡ್ಸಿ. ಮೊದಲು ನೀವು ಹೋಗಿ ಮಕ್ಕಳೇ ಎಂದು ಹೇಳುತ್ತಲೇ ಮಕ್ಕಳು ಹರೀಶ್ ಭವ್ಯರು ಕಿಚನ್ ಒಳಗೆ ಓಡಿ ಹೋಗಿ ಮಡಿಕೆಯಲ್ಲಿರುವ ನೀರನ್ನು ಗ್ಲಾಸಲ್ಲಿ ತಗೊಂಡು ಹೊರಗೆ ಕೂತ್ಕೊಂಡ ಶಾರದಳ ಹತ್ರ ಬರ್ತಾರೆ. ಅಜ್ಜಿ ತಗೋ ನೀರ್ ಕುಡಿ ಎನ್ನುತ್ತಾ ಗ್ಲಾಸನ್ನು ತೋರಿಸುತ್ತಾನೆ ಹರೀಶ್. ಶಾರದಳಿಗೆ ಆ ಗ್ಲಾಸ್ ನೋಡುತ್ತಲೇ ಅದು ಮಡಕೆಯಿಂದ ತಂದ ನೀರು ಅಂತ ಅರ್ಥವಾಗತ್ತೆ. ಅಯ್ಯೋ ಮೊಮ್ಮಗನೇ, ನಾನು ತಗೊಂಬ ಅಂತ ಹೇಳಿದ್ದು ಮಡಕೆ ನೀರಲ್ವೋ, ಫ್ರಿಜ್ಜಿನ ನೀರು. ವಾರೆವಾ ಅಜ್ಜಿ, ನಾವು ಮಡಕೆ ನೀರು ತಗೊಂಬಂದ್ವಿ ಅಂತ ನೀನ್ ಹೇಗೆ ಕಂಡಿಡ್ದೆ? ಈಗ ನೀವು ನೀರ್ ತಗೊಂಬಂದಿರೋ ಗ್ಲಾಸನ್ನ ಅಡಿಗೆ ಮನೆ ಮೇಲಿರುವ ಕುಂಡದ ಮೇಲೆ ಇಟ್ಟಿದ್ದು ಮೊನ್ನೆವರೆಗೂ ಆ ಕುಂಡದ ನೀರನ್ನೇ ಕುಡ್ದಿದ್ದೆ ಅಲ್ವಾ ಮೊಮ್ಮಗನೇ? ಅಷ್ಟು ಮಾತ್ರ ನಾನು ಗುರುತು ಹಿಡಿಯಲಾರನೆ ಮೊಮ್ಮಗಳೇ. ಈಗ ಏನ್ ಮಾಡೋಣ ಅಜ್ಜಿ? ನಾನ್ ಹೋಗಿ ತಗೊಂಬರ್ತೀನಿ, ನೀವ್ ಇಲ್ಲೇ ಇರಿ ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು ಫ್ರಿಡ್ಜ್ ಹತ್ರ ಬರ್ತಾಳೆ. ಸೊಸೆ Anamika ಫ್ರಿಡ್ಜ್ಗೆ ಅಡ್ಡವಾಗಿ ನಿಂತಿರ್ತಾಳೆ. ಕೋಪದಿಂದ ಅತ್ತೆಯನ್ನು ನೋಡ್ತಾ, ಸೊಸೆ ನನ್ಗೆ ಕೋಪ ತರಿಸ್ಬೇಡ, ಫ್ರಿಡ್ಜ್ ಹತ್ತಿರದಿಂದ ಆ ಕಡೆ ಹೋಗು. ನೀವು ನಂಗೆ ಹೊಡೆದ್ರು ಬಡದ್ರು ನಾನು ಮಾತ್ರ ಫ್ರಿಡ್ಜ್ ಹತ್ರದಿಂದ ಆ ಕಡೆ ತಪ್ಪಿಸ್ಕೊಳ್ಳಲ್ಲ, ಫ್ರಿಡ್ಜ್ ಓಪನ್ ಮಾಡೋದಕ್ ಬಿಡಲ್ಲ. ನನಗ್ ತುಂಬಾ ಬಾಯಾರಿಕೆ ಆಗ್ತಾ ಇದೆಯೇ, ಹೋಗಿ ಮಡಕೆ ನೀರ್ ಕುಡೀರಿ ಅತ್ತೆ. ಇಲ್ಲ ಸೊಸೆ, ನಾನು ಮಾತ್ರ ಫ್ರಿಡ್ಜ್ ನೀರೇ ಕುಡಿತೀನಿ. ಫ್ರಿಡ್ಜ್ ಅಲ್ಲಿ ನೀರಿಲ್ಲ ಅತ್ತೆ. ಫ್ರಿಡ್ಜ್ ಅಲ್ಲಿ ನೀರಿಲ್ಲ ಅಂದ್ರೇನೆ? ನಾನೇ ಅಲ್ವಾ ಎಲ್ಲ ಬಾಟಲ್ಸ್ ತುಂಬಾ ನೀರ್ ಹಿಡಿದು ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದು. ಮನೇಲಿರೋದ್ 6 ಜನ, ಎಲ್ರೂ ಸೇರಿ ಎಲ್ಲ ಬಾಟಲ್ಸ್ ನೀರು ಕುಡಿದ್ರ ಏನು? ಅದೆಲ್ಲ ನಂಗೇನು ಗೊತ್ತಿಲ್ಲ ಅತ್ತೆ, ಫ್ರಿಡ್ಜ್ ಅಲ್ಲಿ ಮಾತ್ರ ನೀರಿಲ್ಲ. ಫ್ರಿಡ್ಜ್ ಡೋರು ನಾನು ಓಪನ್ ಮಾಡೋದಕ್ ಬಿಡಲ್ಲ, ನಾನ್ ಹೀಗೆ ಅಡ್ಡವಾಗಿ ನಿಂತಿರ್ತೀನಿ.
ಸೊಸೆ, ನನಗ್ ಕೋಪ ಬರ್ತಾ ಇದೆ. ಬಂದ್ರೆ ಬರ್ಲಿ ಬಿಡಿ, ನಾನು ಮಾತ್ರ ಇಲ್ಲಿಂದ ಅಡ್ಡವಾಗಿ ಹೇಳಲ್ಲ ಎಂದು ಹೇಳುತ್ತಲೇ ಶಾರದಳಿಗೆ ನಿಜವಾಗಿ ಕೋಪ ಬರುತ್ತೆ. ಅನಾಮಿಕಳನ್ನು ಆ ಕೋಪದಲ್ಲಿ ಪಕ್ಕಕ್ಕೆ ದುಡುತ್ತಾಳೆ. ಅಷ್ಟೇ, Anamika ಕೆಳಗೆ ಬೀಳದ ಹಾಗೆ ಹಾಗೆ ಪಕ್ಕದಲ್ಲೇ ನಿಲ್ತಾಳೆ. ಶಾರದಾ ಫ್ರಿಡ್ಜ್ ಡೋರ್ ತೆಗೆದು ನೋಡುತ್ತಾಳೆ. ಅದರಲ್ಲಿ ಒಂದು ವಾಟರ್ ಬಾಟಲ್ ಕೂಡ ಇರಲ್ಲ, ಎಲ್ಲ ಐಸ್ ಕ್ಯೂಬ್ಸ್ ಇರುತ್ತೆ. ಶಾರದಾಳಿಗೆ ಕೋಪ ಬರುತ್ತೆ. ಏನೇ ಇದು ಐಸ್ ಕ್ಯೂಬ್ಸ್ ಅತ್ತೆ, ಇದ್ರಿಂದ ಏನ್ ಮಾಡ್ತೀಯೇ? ತಿಂತೀನತ್ತೆ, ತಿಂತೀನಿ. ಎಷ್ಟು ನೀರು ಕುಡಿದ್ರು ದಾಹ ತೀರ್ತಾ ಇಲ್ಲ, ಅದಕ್ಕೆ ಈ ಐಸ್ ಕ್ಯೂಬ್ಸ್ ತಿನ್ನೋಣ ಅಂತ ಫಿಕ್ಸ್ ಆಗೋದೆ. ಹೀಗೆ ಫ್ರಿಡ್ಜ್ ಎಲ್ಲ ಏರ್ಪಾಟ್ ಮಾಡ್ಕೊಂಡಿದ್ದೀನಿ. ನೀವ್ ಇಲ್ಲಿಂದ ಪಕ್ಕಕ್ಕೆ ಹೋದ್ರೆ ನಾನು ಐಸ್ ಕ್ಯೂಬ್ಸ್ ತಿಂತೀನಿ ಎಂದು Anamika ಫ್ರಿಡ್ಜ್ ಹತ್ರ ಬರ್ತಾಳೆ. Anamika ಫ್ರಿಡ್ಜ್ ಅಲ್ಲಿರೋ ಐಸ್ ಕ್ಯೂಬ್ಸ್ ಅನ್ನು ತಿನ್ನೋದಕ್ಕೆ ಶುರು ಮಾಡ್ತಾಳೆ. ಶಾರದಾ ಮಕ್ಕಳು ಹರೀಶು ಭವ್ಯ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. Anamika ಐಸ್ ಕ್ಯೂಬ್ ತಿಂದು ಬಿದ್ದು ಹೋಗ್ತಾಳೆ. ಸೊಸೆ, ಏಯ್ Anamika, ಏನಾಯ್ತೆ ಎಂದು ಗಾಬರಿ ಆಗ್ತಾಳೆ ಶಾರದಾ. ತಕ್ಷಣ ಸೊಸೆಗೆ ಏನಾಯ್ತೋ ಏನೋ ಒಂದು ಆಂಬ್ಯುಲೆನ್ಸ್ಗೆ ಫೋನ್ ಮಾಡುತ್ತಾಳೆ. ನಿಮಿಷದಲ್ಲಿ ಅನಾಮಿಕಳನ್ನು ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತಾರೆ. ಅನಾಮಿಕಳನ್ನು ಡಾಕ್ಟರ್ ಚೆಕ್ ಮಾಡಿ ಐಸ್ ಕ್ಯೂಬ್ ತಿಂದೆ ಅನಾಮಿಕಳಿಗೆ ಈ ಪರಿಸ್ಥಿತಿ ಬಂದಿದೆ ಎಂದು, ಅವಕಾಶವಿದ್ದರೆ ದೇವರ ಆಶೀರ್ವಾದ ಇದ್ರೆ ಬದುಕುತ್ತಾಳೆ, ಇಲ್ಲ ಅಂದ್ರೆ ಇಲ್ಲ ಎಂದು ಹೇಳಿ ಒಳಗಡೆಗೆ ಹೊರಟು ಹೋಗುತ್ತಾರೆ ಡಾಕ್ಟರ್. ಹಾಗೆ ಸಮಯ ಕಳೆದು ಹೋಗ್ತಾ ಇರುತ್ತೆ. Anamika ICU ಇರ್ತಾಳೆ. ಡೋರ್ ಹತ್ರ ಶಾರದಾ ಪ್ರಸಾದ್ ಮಕ್ಕಳು ಹರೀಶ್ ಭವ್ಯರು ಗಾಬರಿ ಆಗ್ತಾ ಎದುರು ನೋಡ್ತಾ ಇರ್ತಾರೆ. ಡಾಕ್ಟರ್ ಅವ್ರ ಹತ್ರಕ್ಕೆ ಬರ್ತಾರೆ. ಐಸ್ ಕ್ಯೂಬ್ಸ್ ತಿನ್ನೋದ್ರಿಂದ ಅವಳ ತುಟಿಗಳು ಗಂಟಲು ಹಾಳಾಗಿದೆ, ರಿಕವರಿ ಆಗೋದಕ್ಕೆ ಟೈಮ್ ಆಗುತ್ತೆ. ನಿಮ್ಮಲ್ಲಿ ಯಾರು ಹೀಗೆ ಟ್ರೈ ಮಾಡಬೇಡಿ, ಹೆಲ್ತ್ ಡ್ಯಾಮೇಜ್ ಆಗುತ್ತೆ ಎಂದು ಹೇಳಿ ಡಾಕ್ಟರ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಮಕ್ಕಳು ದುಃಖ ಪಡ್ತಾ ಇರ್ತಾರೆ. ಅಜ್ಜಿ, ಮಮ್ಮಿ ಯಾವಾಗ ಮನೆಗ್ ಬರ್ತಾಳೆ? ಹಾಸ್ಪಿಟಲ್ ಅಲ್ಲಿ ಹಾಗೆ ಮಲ್ಕೊಂಡಿರೋದು ನಾವು ನೋಡಲಾರ್ದೆ ಹೋಗ್ತಾ ಇದ್ದೀವಿ. ದುಃಖ ಪಡಬೇಡಿ ಮಕ್ಕಳೇ, ಬೇಗನೆ ಅಮ್ಮ ಮನೆಗ್ ಬರ್ತಾಳೆ, ಸ್ವಲ್ಪ ಸಮಾಧಾನವಾಗಿರಿ ಎಂದು ಹೇಳುತ್ತಲೇ ಹರೀಶ್ ಭವ್ಯರನ್ನು ಕರೆದುಕೊಂಡು ರಮೇಶ್ ಹೊರಗೆ ಬರುತ್ತಾನೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ Anamika ಹಾಸ್ಪಿಟಲ್ ಇಂದ ಗುಣವಾಗಿ ಮನೆಗೆ ಬರುತ್ತಾಳೆ. ಫ್ರಿಜ್ ಕಡೆಗೆ ನೋಡ್ತಾಳೆ. ನೆನ್ಪಿಗ್ ಬಂತ ಸೊಸೆ? ಬಂತು ಅತ್ತೆ, ನಾನು ಬಹಳ ದೊಡ್ಡ ತಪ್ಪು ಮಾಡಿದೆ. ಎಷ್ಟು ಬಾಯಾರಿಕೆ ಆದ್ರೂ ನೀರೇ ಕುಡಿಬೇಕು ಹೊರತು ಐಸ್ ಕ್ಯೂಬ್ಸ್ ತಿನ್ಬಾರ್ದು ಅಂತ ತಿಳ್ಕೊಂಡೆ. ನೀವು ಕೂಡ ಹಾಗೆ ತಿನ್ಬೇಡಿ. ಯಾವ್ದು ಎಷ್ಟು ಉಪಯೋಗಿಸ್ಬೇಕು, ಎಲ್ಲಿವರೆಗೂ ಉಪಯೋಗಿಸ್ಬೇಕು ಅಂತ ತಿಳ್ಕೊಂಡ್ಯಲ್ಲ, ಇನ್ನು ಸಂತೋಷ. ಇನ್ಮೇಲಿಂದ ಜಾಗೃತಿಯಾಗಿರು ಸೊಸೆ. ಮಕ್ಕಳು ನಿನ್ ಬಗ್ಗೆ, ನೀನ್ ಹಾಸ್ಪಿಟಲ್ ಇದ್ಯಾ ಅಂತ, ನೀನು ತಿರುಗಿ ಮನೆಗೆ ಬರ್ತೀಯೋ ಇಲ್ವೋ ಅಂತ ಮಕ್ಕಳು ನಿನ್ ಬಗ್ಗೆ ಎಷ್ಟು ದುಃಖ ಪಡ್ತಾ ಇದಾರೋ ಗೊತ್ತಾ? ನನ್ಗ ಅರ್ಥವಾಯ್ತು ಅತ್ತೆ, ಹಾಗೆ ತಿಂದು ತಿಂದು ನನ್ನ ಆರೋಗ್ಯನ ಹಾಳು ಮಾಡ್ಕೊಂಡೆ, ಇನ್ಯಾವತ್ತೂ ಹಾಗೆ ಮಾಡಲ್ಲ ಎಂದು ಹೇಳುತ್ತಲೇ Anamika ಮಕ್ಕಳಿಬ್ಬರನ್ನು ಹತ್ತಿರಕ್ಕೆ ಕರೆದುಕೊಳ್ಳುತ್ತಾಳೆ. ಇನ್ನು ಆಗಿನಿಂದ Anamika ಫ್ರಿಡ್ಜ್ ಅನ್ನು ಎಷ್ಟರವರೆಗೂ ಉಪಯೋಗಿಸಬೇಕೋ ಅಷ್ಟರವರೆಗೆ ಉಪಯೋಗಿಸುತ್ತಾಳೆ. ಮನೆಯನ್ನು ಸಂಸಾರವನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾ ಬಿಸಿಲು ಕಾಲಿನ ಕಷ್ಟವನ್ನು ಸಹಿಸುತ್ತಾ ಜೀವಿಸುತ್ತಾ ಮುಂದಕ್ಕೆ ನಡೀತಾ ಇರ್ತಾಳೆ.
ನೋಡಿದಿರಲ್ವಾ, ಬಿಸಿಲಿನ ಬೇಗೆ ಬಿಸಿಲಿನ ತಾಪ ಎಷ್ಟಿದ್ದರೂ ಕೂಡ ಮಾಡಬೇಕಾದ ಕೆಲಸವೇನೋ ಮಾಡಬಾರದ ಕೆಲಸವೇನೋ ತಿಳ್ಕೋಬೇಕು. ಬಿಸಿಲು ಎಷ್ಟು ಹೆಚ್ಚಾಗಿದ್ದರೂ ಮಡಕೆಯಲ್ಲಿರುವ ನೀರು ಕೊಡುವ ತಂಪು ಆಹ್ಲಾದವನ್ನು ಫ್ರಿಡ್ಜ್ ವಾಟರ್ ಕೊಡಲಾರದು. ನೀರಿಲ್ಲದೆ ಸತ್ತು ಹೋದ ಚಂದ್ರಯ್ಯನ ಶವವನ್ನು ಎತ್ತಿನ ಗಾಡಿಯಲ್ಲಿ ಹಾಕಿಕೊಂಡು ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಒಂದೊಂದು ಕಡೆ ಹಿಡಿದುಕೊಂಡು ಮುಂದಕ್ಕೆ ನಡೆಯುತ್ತಾ ಇರುತ್ತಾರೆ. ಗಾಡಿಯ ಹಿಂದೆ ಚಂದ್ರಯ್ಯನ ಹೆಂಡತಿ ಸುಜಾತ ಅಳುತ್ತಾ ನಡೀತಾ ಇದ್ರೆ ಊರಿನವರು ಕೂಡ ದುಃಖದಿಂದ ನಡೀತಾ ಇರ್ತಾರೆ. ಸೊಸೆ, ನನ್ ಮಾತ್ ಕೇಳು. ನಿಜಕ್ಕೂ ಆ ಧನಂಜಯ ಒಳ್ಳೆಯವನಲ್ಲ. ಆ ವಿಷಯ ಈ ಊರಿನಲ್ಲಿರುವ ಪ್ರತಿಯೊಬ್ಬರಿಗೂ ಗೊತ್ತು. ನಮ್ಗೆ ಯಾಕೆ ಈ ಜಗಳ ಹೇಳು? ಅತ್ತೆ, ಬಾಯಾರ್ಕೆ ಬಾಯಾರ್ಕೆ ಅಂತ ನೀರಿಲ್ಲದೆ ಸತ್ತು ಹೋಗಿದ್ದು ಒಬ್ಬ ಚಂದ್ರಯ್ಯ ಮಾತ್ರ ಅಲ್ಲ, ಇದಕ್ಕೂ ಮೊದಲು 3 ಜನ ಕೂಡ ನೀರಿಲ್ಲದೆ ಸತ್ತು ಹೋಗಿದ್ದಾರೆ. ಆಗ್ಬಹುದು ಸೊಸೆ, ಆದ್ರೆ ಯಾರೊಬ್ರು ಮುಂದಕ್ಕೆ ಬಂದು ಧನಂಜಯನ್ ಜೊತೆ ಮಾತಾಡಿಲ್ವಲ್ಲ, ಎದುರು ಹೋರಾಟ ಮಾಡಿದ್ದೇ ಇಲ್ಲ. ನಿಜಕ್ಕೂ ನಮ್ಗೆ ಏನಕ್ಕೆ ಬಂತು ಹೇಳಿ ತಂಟೆ? ಅತ್ತೆ, ಇದೇ ಪರಿಸ್ಥಿತಿ ನಮಗೆ ಬಂದಿದ್ರೆ ನೀವು ಹೀಗೆ ಅಂತೀರಾ? ನಮ್ಗೇನಕ್ಕೆ ಅಂತ ಸುಮ್ಮನೆ ಮೌನವಾಗಿ ಅಳ್ತಾ ಇರ್ತೀರಾ ಎಂದು Anamika ಕೇಳುತ್ತಲೇ ಶಾರದಾ ಏನು ಮಾತನಾಡದೆ ಮುಂದಕ್ಕೆ ನಡೀತಾ ಇರ್ತಾಳೆ. Anamika ಕೂಡ ಸೈಲೆಂಟ್ ಆಗಿ ನಡೀತಾ ಇರ್ತಾಳೆ. ಮನೆ ಹತ್ತಿರವಿರುವ ಜಗ್ಲಿ ಮೇಲೆ ಕೂತ್ಕೊಂಡು ಬೀಸಣಿಗೆಯಿಂದ ಬೀಸಿಕೊಳ್ಳುತ್ತಿರುವ ತಂದೆ ಪ್ರಸಾದನ ಹತ್ತಿರ ಮಗ ರಮೇಶ್ ಗಾಬರಿಯಿಂದ ಓಡಿ ಬರ್ತಾನೆ. ಅಪ್ಪ ಅಪ್ಪ, ಅತ್ತೆ ಸೊಸೆಯರು ಮಾಡ್ತಾ ಇರೋ ಕೆಲ್ಸ ಏನೋ ಗೊತ್ತಾ? ನೋಡ್ದೆ ಮಗನೇ, ನೀರಿಲ್ಲದೆ ಸತ್ತು ಹೋದ ಚಂದ್ರಯ್ಯನನ್ನ ಎತ್ತಿನ ಗಾಡಿನಲ್ಲಿ ಹಾಕೊಂಡು ಊರಿನ ದೊಡ್ಡವನಾದ ಧನಂಜಯನ ಮನೆ ಹತ್ರ ಹೋಗ್ತಾ ಇದ್ದಾರಲ್ವಾ. ಮೊದಲೇ ಆ ಧನಂಜಯಂಗೆ Anamika ಅಂದ್ರೆ ಆಗಲ್ಲಪ್ಪ. ಅವನು ಮಾಡುವ ಪ್ರತಿ ಕೆಲಸನೂ Anamika ಅಡ್ಡಕ್ ಬರ್ತಾಳೆ. ಈಗ ಸತ್ತು ಹೋದ ಈ ಚಂದ್ರಯ್ಯನ ತಗೊಂಡೋದ್ರೆ ಊರಿನಲ್ಲಿರುವ ನೀರಿನ ಸಮಸ್ಯೆ ಏನಾದ್ರು ತೀರುತ್ತಾಪ? Anamika ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ತೀರುತ್ತೆ ಅಂತ ಹೇಳಲ್ಲ ಕಣೋ, ಆದ್ರೆ ತೀರಲ್ಲ ಅಂತ ಕೂಡ ಹೇಳಲಾರೆ. ಆದರೆ ಸೊಸೆ ಮಾಡ್ತಾ ಇರೋ ಪ್ರಯತ್ನ ಮಾತ್ರ ನೆರವೇರ್ಲಿ ಅಂತ ಕೋರ್ಕೋತಾ ಇದ್ದೀನಿ. ಅಪ್ಪ ಬನ್ನಿ, ಆ ಧನಂಜಯನ ಮನೆಗೆ ಹೋಗೋಣ. ಅಲ್ಲಿ Anamika ಏನ್ ಜಗಳ ಆಡ್ತಾಳೋ ಏನೋ. ಮಗು ರಮೇಶು, ನೀನೇನು ಗಾಬರಿ ಆಗ್ಬೇಡ. ನನ್ನ ಸೊಸೆ Anamika ತುಂಬಾ ಬುದ್ಧಿವಂತ್ಲು. ಈ ಊರಿಗೆ ನೀರಿನ ಬರ ತೆಗೆದುಕೊಂಡು ಬಂದ ಧನಂಜಯನ ಕೈನಲ್ಲಿ ನೀರಿನ ಸಮಸ್ಯೆನ ತೀರ್ಸೋ ಹಾಗೆ ಮಾಡ್ತಾಳೆ. ನೀನು ಕೂಡ ನನ್ನ ಹಾಗೆ ಯಾವ ಟೆನ್ಷನ್ ಮಾಡದೆ ಬಾ, ಇಲ್ಲಿ ಕೂತ್ಕೊಂಡು ಬೀಸ್ಕೋತಾ ಇರು ಎಂದು ಹೇಳುತ್ತಾನೆ ಪ್ರಸಾದ್. ಆದರೆ ರಮೇಶ್ ಕೇಳಿಸಿಕೊಳ್ಳದೆ ಮನೆ ಹತ್ತಿರದಿಂದ ಗಾಬರಿಯಾಗುತ್ತಾ ಧನಂಜಯನ ಮನೆ ಕಡೆಗೆ ಓಡುತ್ತಾನೆ. ಆ ಊರಿನ ದೊಡ್ಡವನಾದ ಧನಂಜಯ್ ತನ್ನ ಮನೆ ಹತ್ರ ನಿಂತ ಎತ್ತಿನ ಗಾಡಿಯಲ್ಲಿ ಸತ್ತು ಹೋದ ಚಂದ್ರಯ್ಯನನ್ನು ನೋಡುತ್ತಾನೆ. ನೋಡಿ ಧನಂಜಯ್ ಅವರೇ, ನಿಮ್ಮ ಮೂರ್ಖತ್ವದಿಂದ ಈ ಊರಿಗೆ ನೀರಿನ ಬರ ತಂದಿದ್ದೀರಾ. Anamika, ಬಾಯಿಗೆ ಏನ್ ಬಂತು ಅಂದ್ರೆ ಅದು ಮಾತಾಡೋದು ಅಷ್ಟು ಒಳ್ಳೆಯದಲ್ಲ.
ಮೊನ್ನೆ ಇಬ್ರು, ನಿನ್ನೆ ಇಬ್ರು, ಈ ದಿನ ಒಬ್ರು, ಹೀಗೆ ಒಬ್ಬರ ನಂತರ ಒಬ್ಬರು ದಾಹ ದಾಹ ಅಂತ ನೀರಿನ ಬರದಿಂದ ಸತ್ತೋಗ್ತಾ ಇದ್ದಾರೆ ನಿಮ್ಮಿಂದಲೇ, ನಿಮ್ಮ ಮೂರ್ಖತನದಿಂದಲೇ ಎಂದು Anamika ಅನ್ನುತ್ತಲೇ ಆ ಪಕ್ಕದಲ್ಲಿ ಇರುವ ಸುಜಾತ ದುಃಖ ಪಡುತ್ತಾ, ಹೌದು ಸ್ವಾಮಿಯವರೇ, ಇದೆಲ್ಲ ನೀವು ಮಾಡಿದ ಮೂರ್ಖತನದಿಂದನೇ ನಡೀತಾ ಇದೆ. ಸಿಟಿಯಲ್ಲಿ ಬೆಳೆದು ದೊಡ್ಡವರಾದವರಿಗೆ ಇದೆಲ್ಲ ನಂಬೋದಕ್ಕೆ ಆಗದೆ ಇರ್ಬೋದು, ಆದ್ರೆ ನೀವು ಈ ಊರಿನ ದೊಡ್ಡ ಮನುಷ್ಯ ಆಗಿ ಕೂಡ ಹೀಗೆ ಮಾಡೋದು ಒಳ್ಳೇದನ ಸ್ವಾಮಿ ಎಂದು ಸುಜಾತ ಅನ್ನುತ್ತಲೇ ಧನಂಜಯನಿಗೆ ಕೋಪ ಬರುತ್ತೆ. ಕೋಪದಿಂದ ಗಟ್ಟಿಯಾಗಿ ಸುಜಾತ ಎಂದು ಅರಚುತ್ತಾನೆ. ಊರಿನವರೆಲ್ಲ ಒಂದೇ ಸಲಕ್ಕೆ ಭಯಪಟ್ಟು ಹೋಗುತ್ತಾರೆ. ಇದು ನಮ್ಮೂರು, ಈ ಊರನ್ನ ನಮ್ಮ ತಾತ ನಮ್ಮ ತಂದೆಯವರು ಪಾಲಿಸಿದ್ದಾರೆ, ಈಗ ನಾನು ಪಾಲಿಸ್ತಾ ಇದ್ದೀನಿ. ನಾನು ಹೇಳಿದ ಹಾಗೆ ನಡಿಬೇಕು ಅಷ್ಟೇ. ಅಯ್ಯ ಧನಂಜಯವರೇ, ನಿಮ್ಮ ತಾತ ತಂದೆಯವರು ಬೇಸಿಗೆಗಾಲ ಬರುತ್ತಲೇ ಊರಿನಲ್ಲಿರುವ ಈ ಗಂಗಮ್ಮ ತಾಯಿಯ ಬಾವಿಗೆ ಬಾಗಿನ ಕೊಟ್ಟು ನೀರಿನ ಬರ ಬಾರದ ಹಾಗೆ ನೋಡು ತಾಯಿ, ನಿನ್ನನ್ನೇ ನಂಬಿ ಬದುಕ್ತಾ ಇದ್ದೀವಿ ಅಂತ ಬೇಡ್ಕೋತಾ ಇದ್ರು. ಆಗಿನಿಂದ ಈಗಿನವರೆಗೂ ಈ ಊರಿನಲ್ಲಿ ಎಂತಹ ನೀರಿನ ಬರನೂ ಬರ್ಲಿಲ್ಲ, ಆದ್ರೆ ಈಗ ಬಂದಿದೆ, ಅದಕ್ಕೆ ಕಾರಣ ತಾವೇ ಎಂದು Anamika ಗಟ್ಟಿಯಾಗಿ ಹೇಳುತ್ತಲೇ ಧನಂಜಯ್ ಮೌನವಾಗಿರುತ್ತಾನೆ. ಈ ವರ್ಷದಲ್ಲಿ ಗಂಗಮ್ಮ ತಾಯಿಗೆ ಬಾಗಿನದ ಜೊತೆ ಪೂಜೆ ಮಾಡಬೇಡ ಅಂತ ಹೇಳಿದ್ರಿ, ಅದರಿಂದ ಗಂಗಮ್ಮ ತಾಯಿಗೆ ಕೋಪ ಬಂದಿದೆ. ಈಗ ನೀರಿನ ಬರದಿಂದ ಈ ಊರೆಲ್ಲ ಒದ್ದಾಡ್ತಾ ಇದೆ ಎಂದು Anamika ಅನ್ನುತ್ತಾಳೆ. ಆ ನಂತರ ಕೈ ಜೋಡಿಸಿ ಕೈ ಮುಗಿಯುತ್ತಾ ಬೇಡಿಕೊಳ್ಳುತ್ತಾ ಹೀಗಂತಾಳೆ, ಸ್ವಾಮಿಯವರೇ, ಊರಿನ ದೊಡ್ಡವರು ಅಂದ್ರೆ ತಂದೆ ಅಂತವರು ಅಂತ ಅರ್ಥ. ನಿಮ್ಮ ಕಣ್ಣಿನ ಮುಂದೆ ನಿಮ್ಮ ಮಕ್ಕಳು ಸತ್ತೋಗ್ತಾ ಇದ್ರೆ ನೋಡ್ತಾ ಇರ್ತೀರಾ ಹೇಳಿ ಎಂದು ಸ್ವಲ್ಪ ದುಃಖದಿಂದ ಹೇಳಿದಾಗ ಧನಂಜಯನಿಗೆ ಕೂಡ ಸ್ವಲ್ಪ ಕರುಣೆ ಎನಿಸುತ್ತದೆ. ಇನ್ನು ಆಗ ಧನಂಜಯ್ ಕಣ್ಣಿನಿಂದ ಕಣ್ಣೀರು ಹರಿಯುತ್ತದೆ. ಚಂದ್ರಯ್ಯನನ್ನು ತಗೊಂಡು ಹೋಗಿ ಮಾಡಬೇಕಾದ ಕೆಲಸ ಮಾಡಿ, ನನ್ನ ತಪ್ಪನ್ನು ನಾನು ತಿಳಿದುಕೊಂಡಿದ್ದೇನೆ, ಇದನ್ನು ಹೇಗೆ ಸರಿತಿದ್ದುಕೋಬೇಕೋ ನಾನು ಆಲೋಚಿಸುತ್ತೀನಿ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಎತ್ತಿನ ಗಾಡಿಯನ್ನು ಹಿಡಿದುಕೊಂಡು ಅಲ್ಲಿಂದ ಹೊರಡುತ್ತಾರೆ. 2 ದಿನ ಕಳೆದ ನಂತರ ಊರಿನ ದೊಡ್ಡವನಾದ ಧನಂಜಯನ ಜೊತೆ ಊರಿನವರೆಲ್ಲ ಗಂಗಮ್ಮ ತಾಯಿ ಬಾವಿಯ ಹತ್ತಿರ ಇರುತ್ತಾರೆ. ಧನಂಜಯ ಅಲ್ಲಿಗೆ ಬಂದವರನ್ನು ನೋಡುತ್ತಾ, ಎಲ್ರು ಬಂದಿದ್ದೀರಲ್ಲ, ಇನ್ನು ನಾನು ಹೇಳಬೇಕು ಅನ್ನುವ ವಿಷಯವನ್ನು ಹೇಳ್ತೀನಿ ಎಂದು ಅನ್ನುತ್ತಲೇ ಮಧ್ಯದಲ್ಲಿ ಕಮಲ ಸೇರ್ಕೊಂಡು ಹೀಗಂತಾಳೆ, ಸ್ವಾಮಿಯವರೇ, ಅತ್ತೆ ಸೊಸೆಯರ ಕುಟುಂಬ ಇನ್ನೂ ಬಂದಿಲ್ಲ. ಏನು, ಇನ್ನೂ ಬಂದಿಲ್ವಾ? ಈ Anamika ಯಾವಾಗಲೂ ಹೀಗೇನೆ. ನಾನು ಊರಿನಲ್ಲಿ ಯಾವಾಗ ಸಭೆ ಇಟ್ಟರೂ ಸಮಯಕ್ಕೆ ಬರಲ್ಲ. ಪ್ರತಿ ಸಲ ಅವಳ ಮನೆಗೆ ಹೋಗಿ ಅಕ್ಷತೆ ಇಟ್ಟು ಕರಿಬೇಕಾಗುತ್ತೆ. ಏನ್ ಬಂದಿದೆಯೋ ನನ್ನ ಕರ್ಮ. ಸರಿ ಕಮಲ, ಹೋಗಿ ಆ ಅತ್ತೆ ಸೊಸೆರನ್ನ ತಕ್ಷಣ ಕರ್ಕೊಂಬ ಹೋಗು. ಹಾಗೆ ಸ್ವಾಮಿ ಎಂದು ಕಮಲ ಅಲ್ಲಿಂದ ಹೊರಡುತ್ತಾಳೆ.
ಇನ್ನು ಅದೇ ಸಮಯದಲ್ಲಿ ಮನೆಯ ಹೊರಗೆ ಅತ್ತೆ ಸೊಸೆಯರು ಶಾರದಾ Anamika ನಿಂತಿರುತ್ತಾರೆ. ಬಾ ಸೊಸೆ, ನಮ್ಮ ನಂತರ ಮಗ ನಿಮ್ಮ ಮಾವಯ್ಯ ಮನೆಗೆ ಬೀಗ ಹಾಕಿ ಹೊರಟಿದ್ದಾರೆ. ಈ ಹೊತ್ತಿಗೆ ಬಾವಿ ಹತ್ರ ಸೇರ್ಕೊಂಡೇ ಇರ್ತಾರೆ. ನಾವು ಮಾತ್ರ ಇನ್ನು ಮನೆ ಹತ್ರನೇ ಇದ್ದೀವಿ. ನಾನ್ ಬರಲ್ಲ ಅತ್ತೆ, ಬೇಕು ಅಂದ್ರೆ ನೀವ್ ಹೋಗಿ. ನನಗೂ ಆ ಧನಂಜಯಂಗೋ ನಿಜಕ್ಕೂ ಹಿಡ್ಸೋದಿಲ್ಲ. ನಾನು ಊರಿನ ಒಳ್ಳೇದಕ್ಕಾಗಿ ನಿಜವಾಗಿ ಮಾತಾಡುತ್ತಿರ್ತೀನಿ, ಅದೇನೋ ಅವನಿಗೆ ಹಿಡ್ಸೋದಿಲ್ಲ. ಈ ಊರಿನಲ್ಲಿ ಯಾವಾಗಿನಿಂದಲೂ ನೀವೇ ಇದ್ದೀರಲ್ಲ, ಯಾವತ್ತಾದರೂ ನೀರಿನ ಸಮಸ್ಯೆ ಬಂದಿತ್ತಾ? ಬಂದಿಲ್ಲ ಕಣೆ ಸೊಸೆ. ಇದು ವ್ಯಕ್ತಿಗತ ಅಲ್ವಲ್ಲ, ಊರಿನಲ್ಲಿ ಏರ್ಪಟ್ಟ ನೀರಿನ ಬರದ ಬಗ್ಗೆ ಅಲ್ವಾ. ಊರಿನವರ ಜೊತೆ ನಾವು ಕೂಡ ಇದ್ರೆ ಚೆನ್ನಾಗಿರುತ್ತೆ. ನಿಜಕ್ಕೂ ಆ ಧನಂಜಯ ಏನ್ ಹೇಳ್ತಾನೋ ಏನ್ ಮಾಡ್ತಾನೋ ನೋಡೋಣ ಬಾ. ಊರಿನಲ್ಲಿ ಏರ್ಪಟ್ಟ ಇಷ್ಟು ದಿನದ ಬರವನ್ನ ಹೇಗೆ ತೀರಿಸ್ತಾನೆ ನೋಡೋಣ ಬಾ ಸೊಸೆ. ನಿಜವೇ ಅತ್ತೆ? ಹೌದು, ಬನ್ನಿ ಹೋಗೋಣ ಎಂದು ಹೇಳಿ ಮನೆಯಿಂದ ಶಾರದಾ ಅನಾಮಿಕರು ಹೊರಡುತ್ತಾರೆ. ಇನ್ನು ಆಗಲೇ ಪ್ರಸಾದ ರಮೇಶರು ಬಾವಿ ಹತ್ರ ಸೇರ್ಕೋತಾರೆ. ಅವರನ್ನು ಧನಂಜಯ ನೋಡುತ್ತಾನೆ. ಪ್ರಸಾದ್ ಅವರೇ, ಊರಿನಲ್ಲಿ ನೀವೊಬ್ಬರು ದೊಡ್ಡ ಮನುಷ್ಯರು. ಊರಿನ ಒಳ್ಳೇದಕ್ಕಾಗಿ ನಡೀತಾ ಇರುವ ಈ ಸಮಾವೇಶಕ್ಕೆ ಇಷ್ಟು ತಡವಾಗಿ ಬರೋದು ಏನಾದ್ರೂ ಚೆನ್ನಾಗಿರುತ್ತಾ ಹೇಳಿ? ಇದು ಬೇಕು ಅಂತ ಮಾಡಿದ ತಡ ಅಲ್ಲ ಧನಂಜಯ ಅವರೇ, ಸ್ವಲ್ಪ ಕೆಲಸವಿತ್ತು, ಮುಗಿಸ್ಕೊಂಡ್ ಬರೋ ಹೊತ್ತಿಗೆ ಸ್ವಲ್ಪ ತಡವಾಗಿದೆ ಅಷ್ಟೇ ರೀ. ಇನ್ನು ನೀವು ಶುರು ಮಾಡಿ. ನಾನು ಶುರು ಮಾಡ್ತೀನಿ ಹೊರತು ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಎಲ್ಲಿ? ನಮಗಿಂತ ಮೊದಲೇ ಹೊರಟಿದ್ದಾರೆ ಸ್ವಾಮಿ, ಇನ್ನೂ ಇಲ್ಲಿಗೆ ಬಂದಿಲ್ವಾ? ಇಲ್ಲ ರಮೇಶ್, ಬಂದಿಲ್ಲ. ನನಗೂ ನಿನ್ನ ಹೆಂಡತಿ ಅನಾಮಿಕಂಗೂ ಆಗೋದೇ ಇಲ್ವಲ್ಲ. ನಾನೊಂದು ಸಮಾವೇಶವಿಟ್ರೆ ಅಲ್ಲಿಗೆ ಅತ್ತೆ ಸೊಸೆಯರು ಬರೋದಿಲ್ಲ. ಒಂದು ವೇಳೆ ಶಾರದಮ್ಮಂಗೆ ಬರ್ಬೇಕು ಅಂತ ಇದ್ರು ಸೊಸೆ Anamika ಬರೋದಿಕ್ ಬಿಡಲ್ವಲ್ಲ. ಅಯ್ಯೋ, ಅಂತದ್ದೇನೂ ಇಲ್ಲ ರೀ, ಇಬ್ರು ಬರ್ತಾ ಇರ್ತಾರೆ ಎಂದು ಹೇಳುತ್ತಾ ಇರುವಾಗಲೇ ಕಮಲ ಅತ್ತೆ ಸೊಸೆಯರಿಬ್ಬರನ್ನು ಕರೆದುಕೊಂಡು ಬಾವಿ ಹತ್ರಕ್ಕೆ ಬರ್ತಾಳೆ. ಅಯ್ಯನವರೇ, ಶಾರದಾ ಚಿಕ್ಕಮ್ಮ ಅವರು ಬಂದ್ರು, ನೀವಿನ್ನು ಸಮಾವೇಶ ಶುರು ಮಾಡಿ ಅಯ್ಯ. ಊರಿನ ಜನರೇ, ಊರಿನ ದೊಡ್ಡವನಾಗಿ ನಾನು ಹೇಳುವ ವಿಷಯವನ್ನು ಜಾಗೃತಿಯಾಗಿ ಕೇಳಿ. ಕೇಳ್ತಾ ಇದ್ದೀವಿ ದೊಡ್ಡವರೇ, ಏನ್ ಹೇಳ್ಬೇಕು ಅಂತಿದ್ಯಾ ಹೇಳು. ಈ ಸಲ ಬೇಸಿಗೆ ಕಾಲ ಬಹಳ ದಾರುಣವಾಗಿದೆ. ಸುತ್ತಮುತ್ತಲೂ ಇರುವ ಊರಿನಲ್ಲಿರುವ ಬಾವಿಗಳೆಲ್ಲ ಒಣಗಿ ಹೋಗಿದೆ. ನೀರಿಗಾಗಿ ಬಹಳ ಕಷ್ಟಪಡ್ತಾ ಇದ್ದಾರೆ. ನಮ್ಮ ಊರಿನ ಬಾವಿ ಮಾತ್ರ ನೀರಿನ ಜೊತೆ ಕಳಕಳೆಯಾಗಿದ್ಯಾ? ಇಲ್ವಲ್ಲ, ನಮ್ಮೂರಿನ ಬಾವಿ ಕೂಡ ಒಣಗಿ ಹೋಗಿದೆ. ನಾವು ಕೂಡ ನೀರಿಗಾಗಿ ತವಕ ಪಡ್ತಾನೆ ಇದ್ದೀವಿ. ಯಾರಿಗೆ ತೋಚಿದ ಹಾಗೆ ಅವರು ನೀರನ್ನು ಯಾವುದೋ ಒಂದು ಕಡೆಯಿಂದ ತರಿಸ್ಕೊತಾ ಇದ್ದಾರೆ, ಕುಡಿತಾ ಇದ್ದಾರೆ. ನೀರು ಸಿಗದವರು ಸತ್ತು ಹೋಗ್ತಾ ಇದ್ದಾರೆ ಕೂಡ. ನನ್ನ ಮೂರ್ಖತ್ವ ಎಷ್ಟು ಕೆಟ್ಟದ್ದೋ, ದಿನ ಕಳೆಯುತ್ತಿದ್ದ ಹಾಗೆ ಊರಿನಲ್ಲಿ ನೀರಿಲ್ಲದೆ ಬಾಯಾರಿಕೆ ಬಾಯಾರಿಕೆ ಅಂತ ಸತ್ತು ಹೋಗ್ತಾ ಇರೋವರನ್ನು ನೋಡ್ತಾ ಇದ್ರೆ ಅರ್ಥವಾಗ್ತಿದೆ. ಗಂಗಮ್ಮ ತಾಯಿಯ ಬಾವಿಯಲ್ಲಿ ಬಾಗಿನದ ಜೊತೆ ಪೂಜೆ ಮಾಡಬೇಡ ಅಂತ ಹೇಳಿದ ನಾನೇ ಈಗ ಬಾಗಿನದ ಪೂಜೆ ಮಾಡಿ ಅಂತ ನಿಮ್ಮೆಲ್ಲರನ್ನು ಬೇಡ್ಕೋತಾ ಇದ್ದೀನಿ ಎಂದು ಹೇಳುತ್ತಲೇ ಊರಿನ ಜನವೆಲ್ಲ ಚಪ್ಪಾಳೆ ಹೊಡೆಯುತ್ತಾರೆ. Anamika ಕೂಡ ಧನಂಜಯ ತೆಗೆದುಕೊಂಡ ನಿರ್ಣಯಕ್ಕೆ ಸಂತೋಷ ಪಡುತ್ತಾಳೆ. Anamika, ಊರಿನ ಒಳ್ಳೆಯದಕ್ಕಾಗಿ ಆಲೋಚಿಸಿ ಸ್ವಲ್ಪವೂ ನನಗೆ ಭಯಪಡದೆ ಜಗಳವಾಡಿಕೊಂಡು ಕೂಡ ನನ್ನ ಜೊತೆ ವಾದ ಮಾಡಿ ನನ್ನ ಕಣ್ಣನ್ನು ತೆರೆಸಿದ್ದೀಯಾ. ಅದಕ್ಕೆ ನೀನೇ ಗಂಗಮ್ಮ ತಾಯಿ ಬಾವಿಗೆ ಬಾಗಿನದ ಜೊತೆ ಪೂಜೆ ಮಾಡಿ ನೈವೇದ್ಯ ಕೊಡು. ಆ ಗಂಗಮ್ಮ ತಾಯಿಯನ್ನು ನಮ್ಮ ಊರಿನಲ್ಲಿ ಮಳೆ ಬರಬೇಕು ಅಂತ ಬೇಡ್ಕೋ. ನೀವೇನ ಸ್ವಾಮಿಯವರೇ, ನೀವೇನ ಹೀಗೆ ಮಾತಾಡ್ತಾ ಇರೋದು? ಹೌದು ತಾಯಿ, ನಾನೇ. ಪೂಜಾರಿಯವರನ್ನ ಕೇಳಿದ್ದೀನಿ, ನಾಳೆ ಒಳ್ಳೆ ದಿನ ಅಂತ ಹೇಳಿದ್ದಾರೆ. ಅದಕ್ಕೆ ಅಂತ Anamika ಬಾಗಿನ ತೆಗೆದುಕೊಂಡು ಬಂದು ಗಂಗಮ್ಮ ತಾಯಿ ಬಾವಿಗೆ ಪೂಜೆ ಮಾಡು ತಾಯಿ. ಹಾಗೆ ಸ್ವಾಮಿಯವರೇ ಎಂದು Anamika ಕೂಡ ಒಪ್ಪಿಕೊಳ್ಳುತ್ತಲೇ ಊರಿನವರೆಲ್ಲ ಎಷ್ಟೋ ಸಂತೋಷಿಸುತ್ತಾರೆ, ಆನಂದದಿಂದ ಚಪ್ಪಾಳೆ ಹೊಡೆಯುತ್ತಾರೆ. ಮಾರನೇ ದಿನ Anamika ಬಾಗಿನ ಎತ್ತಿಕೊಂಡು ಬಾವಿಯ ಕಡೆಗೆ ನಡೆಯುತ್ತಾ ಇರುತ್ತಾಳೆ. ಅನಾಮಿಕಳ ಹಿಂದೆ ಊರಿನವರು ಕೂಡ ನಡೀತಾ ಇರ್ತಾರೆ. ಸ್ವಲ್ಪ ಸಮಯದ ನಂತರ Anamika ಪೂಜೆ ಮಾಡಿ ಕೈ ಮುಗಿಯುತ್ತಾಳೆ, ತೆಂಗಿನಕಾಯಿ ಒಡೆಯುತ್ತಾಳೆ, ಆರತಿ ಕೂಡ ಮಾಡುತ್ತಾಳೆ. ಅಮ್ಮ ಗಂಗಮ್ಮ ತಾಯಿ, ನಾವೆಲ್ಲರೂ ನಿನ್ನ ಮಕ್ಕಳೇ ತಾಯಿ. ಧನಂಜಯವರು ಮಾಡಿದ ತಪ್ಪನ್ನು ದೊಡ್ಡ ಮನಸ್ಸಿನಿಂದ ಕ್ಷಮಿಸು ತಾಯಿ. ನಮ್ಮನ್ನು ಕಾಪಾಡಮ್ಮ, ನಮ್ಮ ಮೇಲೆ ದಯ ತೋರಿಸಿ ನಮ್ಮ ಊರಿಗೆ ಬಂದ ಬರವನ್ನು ತೀರಿಸಮ್ಮ, ನಮ್ಮೆಲ್ಲರ ದಾಹವನ್ನು ತೀರಿಸು ತಾಯಿ. ಹೌದು ತಾಯಿ, ನಿನಗೆ ಕೋಪ ತರಿಸದ ಹಾಗೆ ನೋಡ್ಕೋಬೇಕಾಗಿದ್ದು ಬಿಟ್ಟು ನಿನಗೆ ವ್ಯಂಗ್ಯ ಮಾಡಿದೆ. ನನ್ನನ್ನು ಕ್ಷಮಿಸು ತಾಯಿ, ನಮ್ಮವರನ್ನು ನಮ್ಮ ಊರನ್ನು ಕಾಪಾಡು ತಾಯಿ ಎಂದು ಧನಂಜಯ್ ಬೇಡಿಕೊಳ್ಳುತ್ತಾನೆ. ಸ್ವಲ್ಪ ಧನಂಜಯ ಮಾತ್ರವೇ ಅಲ್ಲ, ಊರಿನವರೆಲ್ಲರೂ ಆ ಗಂಗಮ್ಮ ತಾಯಿಯನ್ನು ತಮ್ಮ ಊರನ್ನು ನೀರಿನ ಬರದಿಂದ ಕಾಪಾಡು ಅಂತ ಭಕ್ತಿ ಶ್ರದ್ಧೆಯಿಂದ ಬೇಡಿಕೊಳ್ಳುತ್ತಾರೆ. ತಕ್ಷಣ ಅಮ್ಮನವರ ಕರುಣಾ ಕಟಾಕ್ಷದ ಕಾರಣದಿಂದ ಆ ಊರಿನ ಬಾವಿಯೊಳಗಿಂದ ನೀರು ಉಕ್ಕಿ ಬರುತ್ತಾ ಇರುತ್ತದೆ. ಅದನ್ನು ನೋಡಿದ ಊರಿನವರೆಲ್ಲ ಎಷ್ಟೋ ಸಂತೋಷ ಪಡುತ್ತಾರೆ. ಇನ್ನು ಆ ದಿನದಿಂದ ಆ ಊರಿನಲ್ಲಿ ನೀರಿನ ಬರವಿಲ್ಲದ ಹಾಗೆ ಆಗುತ್ತದೆ. ಕ್ರಮ ತಪ್ಪದ ಹಾಗೆ ಪ್ರತಿ ವರ್ಷವೂ ಗಂಗಮ್ಮ ತಾಯಿಗೆ ಬಾಗಿನವನ್ನು ಸಲ್ಲಿಸುತ್ತಾ ಇರುತ್ತಾರೆ ಆ ಊರಿನ ಜನ.